Guys, what happened in Bangalore is really, really disturbing. To see something like that happen and for people to watch it and not do anything about it, I think it's a cowardly act. Those people have no right to call themselves men. It's absolutely horrible.
ತನ್ನ ಅಭಿಮಾನಿ ಹೊಡೆಸಿಕೊಳ್ಳುತ್ತಿದ್ದನ್ನು ನೋಡಿ ಭಾವುಕರಾದರು ವಿರಾಟ್ ಕೊಹ್ಲಿ. ಹೌದು ಸ್ನೇಹಿತರೆ, ಮೈದಾನದಲ್ಲಿ ವಿರಾಟ್ ಕೊಹ್ಲಿ ಅವರನ್ನು ಭೇಟಿಯಾಗಲು ಬಂದಿದ್ದ ಅಭಿಮಾನಿಯನ್ನು ಸೆಕ್ಯೂರಿಟಿ ಗಾರ್ಡ್ಗಳು ಹೊರಗೆ ಕರೆದುಕೊಂಡು ಹೋಗಿ ಬಹಳ ಹೀನಾಯವಾಗಿ ಹೊಡೆದರು. ಇದನ್ನು ನೋಡಿ ವಿರಾಟ್ ಕೊಹ್ಲಿ ಅವರು ಬಹಳ ನಿರಾಶೆಗೊಂಡಿದ್ದರು. ನಂತರ ಈ ವಿಷಯದ ಬಗ್ಗೆ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಸೆಕ್ಯೂರಿಟಿ ಗಾರ್ಡ್ಗಳ ಕ್ಲಾಸ್ ತೆಗೆದುಕೊಂಡರು. ಹೌದು ಸ್ನೇಹಿತರೆ, ಮಾತನಾಡಿದ ವಿರಾಟ್ ಕೊಹ್ಲಿ ಅವರು, ಅಭಿಮಾನಿ ಮೈದಾನಕ್ಕೆ ಬಂದು ತಪ್ಪು ಮಾಡಿದ್ದಾನೆ ಎಂದು ನನಗೂ ಕೂಡ ಗೊತ್ತಿದೆ. ಆದರೆ ಆ ಅಭಿಮಾನಿಯೊಂದಿಗೆ ಈ ರೀತಿ ನಡೆದುಕೊಳ್ಳಬಾರದಿತ್ತು ಹಾಗೂ ಅಭಿಮಾನಿಯೊಂದಿಗೆ ಈ ರೀತಿ ನಡೆದುಕೊಂಡ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ನಿಜಕ್ಕೂ ನಾಚಿಕೆ ಆಗಬೇಕು ಎಂದು ಹೇಳಿದರು. ಸ್ನೇಹಿತರೆ, ಅಭಿಮಾನಿಗಳು ವಿರಾಟ್ ಕೊಹ್ಲಿ ಅವರನ್ನು ಎಷ್ಟು ಇಷ್ಟಪಡುತ್ತಾರೋ ಅಷ್ಟೇ ವಿರಾಟ್ ಕೊಹ್ಲಿ ಅವರು ಕೂಡ ಅಭಿಮಾನಿಗಳನ್ನು ಇಷ್ಟಪಡುತ್ತಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ವಿರಾಟ್ ಅಭಿಮಾನಿಯೊಂದಿಗೆ ಈ ರೀತಿ ಆಗಿದ್ದು ಸರಿಯೋ ತಪ್ಪೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.